ಹಾಯ್, ಹಲೋ, ನಮಸ್ತೆ, welcome back to my YouTube channel. ಯಾರೆಲ್ಲ ಮೊದಲನೇ ಸಾರಿ ನನ್ನ ವೀಡಿಯೋ ನೋಡ್ತಿದ್ದೀರೋ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ.
BMTC ನಾನ್ HK ಉಳಿಕೆ ಮೂಲ ವೃಂದದ ನಿರ್ವಾಹಕ ಹುದ್ದೆಯ ಅಂತಿಮ ಆಯ್ಕೆ ಪಟ್ಟಿಯನ್ನು ಇದೀಗ BMTC ಪ್ರಕಟಿಸಿದೆ. ಅಖಿಲ ಕರ್ನಾಟಕ ರಾಜ್ಯ ವಿದ್ಯಾರ್ಥಿ ಸಂಘದಿಂದ ಸಹ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನೆಯನ್ನು ಸಹ ನಡೆಸಲಾಗಿತ್ತು. ಈ ಹೋರಾಟಕ್ಕೆ ಸಹಕರಿಸಿದಂತಹ ಕಾಂತಕುಮಾರ್ ಸರ್ ಅವರಿಗೆ ಈ ವಿಡಿಯೋ ಮೂಲಕ ಧನ್ಯವಾದಗಳನ್ನ ತಿಳಿಸ್ತೀನಿ. BMTCಯು ಜನವರಿ 20ನೇ ತಾರೀಕಿನಂದು ಪ್ರಾವಿಷನ್ ಲಿಸ್ಟ್ ಸಹ ಬಿಡುಗಡೆ ಮಾಡಲಾಗಿತ್ತು. ಇದರಲ್ಲಿ 2286 ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಲಾಗಿತ್ತು. ಆದರೆ ಇದೀಗ ಅಂತಿಮ ಆಯ್ಕೆ ಪಟ್ಟಿಯಲ್ಲಿ 2285 ಜನ ಅಭ್ಯರ್ಥಿಗಳನ್ನು ಆಯ್ಕೆಯಾಗಿದ್ದಾರೆ. ಯಾಕಂದರೆ 35 ಜನ ಅಭ್ಯರ್ಥಿಗಳು ಆಕ್ಷೇಪಣೆ ಸಲ್ಲಿಸಿದ್ದು, ಸರ್ಕಾರಕ್ಕೆ ಸಮತಳ ಮೀಸಲಾತಿಯ ಬಗ್ಗೆ ಮಾಹಿತಿ ಕೇಳಿ BMTC ಪತ್ರನೂ ಸಹ ಬರೆದಿತ್ತು. ಇದೀಗ ಸರ್ಕಾರದ ಮಧ್ಯಂತರ ಆದೇಶದ ಅನುಸಾರ 2A ಗುಂಪಿನಡಿಯಲ್ಲಿ ಒಂದು ಹುದ್ದೆಯನ್ನು ಕಾಯ್ದಿರಿಸಲಾಗಿದ್ದು, ಘನ ನ್ಯಾಯಾಲಯದ ಅಂತಿಮ ಆದೇಶಕ್ಕೆ ಒಳಪಟ್ಟಿರುತ್ತದೆ. ಹೀಗಾಗಿ ಒಂದು ಹುದ್ದೆಯನ್ನು BMTC ಕಾದಿರಿಸಿದೆ. ಅಂದರೆ ಆ ಹುದ್ದೆನ ಕೈ ಬಿಟ್ಟಿಲ್ಲ ಅಥವಾ ಆ ಹುದ್ದೆನ ಹಿಂಬಾಕಿಗೋ ಅಥವಾ ಯಾವುದಕ್ಕೂ ಸೇರಿಸಲ್ಲ. ಜಸ್ಟ್ ಆ ಹುದ್ದೆ, ಒಂದು ಹುದ್ದೆನ ಮಾತ್ರ ಇದೀಗ BMTC ಕಾಯ್ದಿರಿಸಿದೆ. ಘನ ನ್ಯಾಯಾಲಯದ ಅಂತಿಮ ಆದೇಶದ ನಂತರ ಅದನ್ನು ಸಹ ಭರ್ತಿ ಮಾಡಿಕೊಳ್ಳಲಾಗುತ್ತದೆ. ಇನ್ನು ಒಂದು ವಾರದೊಳಗಡೆ ಆರ್ಡರ್ ಕಾಪಿನೂ ಸಹ ನೀಡಲಾಗುವುದು. ಯಾರೆಲ್ಲ ಅಭ್ಯರ್ಥಿಗಳು ಆಯ್ಕೆಯಾಗಿದ್ದೀರೋ ಅವರಿಗೆ ಮೆರಿಟ್ ಆಧಾರದ ಮೇಲೆ ಡಿಪೋ ಆಯ್ಕೆನೂ ಸಹ ಅವರಿಗೆ ನೀಡಲಾಗುತ್ತದೆ. ಅಂದರೆ 52 ಡಿಪೋಗಳಿವೆ. ಯಾರೆಲ್ಲ ಅಭ್ಯರ್ಥಿಗಳು ಮೆರಿಟಲ್ಲಿದ್ದೀರೋ ಅವ್ರಿಗೆ ಡಿಪೋ ಆಯ್ಕೆನ ಅವರಿಗೆ ಸಹ ನೀಡಲಾಗುತ್ತದೆ. ಮತ್ತು ನಿಮ್ಮ ಒರಿಜಿನಲ್ ಡಾಕ್ಯುಮೆಂಟ್ಸ್ ಸಹ BMTC ಅವರು ತೆಗೆದುಕೊಳ್ತಾರೆ. ಸೊ ಯಾರೆಲ್ಲ ಅಭ್ಯರ್ಥಿಗಳು ಆಯ್ಕೆಯಾಗಿದ್ದೀರೋ ಒರಿಜಿನಲ್ ಡಾಕ್ಯುಮೆಂಟ್ಸ್ಗಳನ್ನ ರೆಡಿ ಮಾಡಿಟ್ಕೊಳ್ಳಿ. ಹಾಗೆ
ಮೆಡಿಕಲ್ ಟೆಸ್ಟ್ ಸಹ ಇರುತ್ತದೆ. ಮೆಡಿಕಲ್ ಟೆಸ್ಟಲ್ಲಿ ಬಂದು ನಿಮಗೆ 100ರಿಂದ 150 ಒಂದು ತಂಡನ ರಚನೆ ಮಾಡಿ ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲಿ ಮೆಡಿಕಲ್ ಸರ್ಟಿಫಿಕೇಟ್ನ ತೊಗೊಂಬಂದು ನೀವು BMTC ಕೇಂದ್ರ ಕಚೇರಿಗೆ ಸಬ್ಮಿಟ್ ಸಹ ಮಾಡಬೇಕಾಗುತ್ತದೆ. ಇನ್ನು ಡಿಪೋ ಆಯ್ಕೆ ಬಂದು ಯಾರೆಲ್ಲ ಅಭ್ಯರ್ಥಿಗಳು ರ್ಯಾಂಕಲ್ಲಿದ್ದಾರೋ, ಅಂದರೆ ಮೆರಿಟ್ ಮೇಲಿದ್ದಾರೋ ಅವರಿಗೆ ಮೊದಲ ಆದ್ಯತೆ ನೀಡಿ ಡಿಪೋ ಆಯ್ಕೆನೂ ಸಹ ಅವರಿಗೇ ಅವಕಾಶನ ನೀಡಿದೆ. ಸೊ ಯಾರೆಲ್ಲ ಅಭ್ಯರ್ಥಿಗಳು ಆಯ್ಕೆಯಾಗಿದ್ದೀರೋ ಅವರಿಗೆ ಅಭಿನಂದನೆಗಳು. ಯಾರೆಲ್ಲ ಅಭ್ಯರ್ಥಿಗಳು ಆಯ್ಕೆಯಾಗಿದ್ದೀರೋ, ಸೊ ಅವರೆಲ್ಲ ಇನ್ನೊಂದು ವಾರದೊಳಗಡೆ ನಿಮಗೆ ಆದೇಶ ಪ್ರತಿನ ನೀಡಿ ನಿಮ್ಮನ್ನ ನೇಮಕಾತಿ ಸಹ ಮಾಡ್ಕೋತಾರೆ. ಸೊ ಯಾರೆಲ್ಲ ಅಭ್ಯರ್ಥಿಗಳು ಆಯ್ಕೆಯಾಗಿದ್ದೀರೋ, ಇನ್ನೊಂದು ವಾರದೊಳಗಡೆ ನಿಮ್ಮ ಎಲ್ಲ ಕೆಲಸನೂ ಮುಗಿಸ್ಕೊಳ್ಳಿ. ಆಮೇಲೆ ನಿಮಗೆ ಸಮಯ ಸಿಗೋಲ್ಲ. ಉತ್ತರ ಕರ್ನಾಟಕದ ಅಭ್ಯರ್ಥಿಗಳು ಯಾರ್ಯಾರಿದ್ದೀರೋ ಆದಷ್ಟು ನಿಮ್ಮ ಕೆಲಸಗಳನ್ನ ಮುಗಿಸ್ಕೊಂಡು ಡ್ಯೂಟಿಗೆ ಜಾಯಿನ್ ಆಗಿ. ಸೊ ಸೆಕೆಂಡ್ ಲಿಸ್ಟ್ನ ಬಿಡ್ತಾರಾ ಅಂತ ಕೆಲವರು ಕೇಳ್ತಾ ಇದ್ರಿ. ಖಂಡಿತವಾಗ್ಲೂ ಬಿಡ್ತಾರೆ. ಯಾಕಂದರೆ HKಲಿ ಸೆಲೆಕ್ಟ್ ಆಗಿರುವಂಥ ಅಭ್ಯರ್ಥಿಗಳು ನಾನ್ HKಲೂ ಸಹ ಕೆಲವರು ಸೆಲೆಕ್ಟ್ ಆಗಿದ್ದಾರೆ. ಸೊ ಅವರು ಈಗ ನಾನ್ HKಗೆ ಬರುವಂಥ ಸಾಧ್ಯತೆ ತುಂಬ ಅಂದರೆ ತುಂಬ ಕಮ್ಮಿ. ಯಾಕಂದರೆ ಆಲ್ರೆಡಿ ಅವರು ಡ್ಯೂಟಿ ಮಾಡಿ 4ರಿಂದ 5 ತಿಂಗಳು ಸಂಬಳನೂ ಸಹ ತೊಗೊಂಡಿದ್ದಾರೆ. ಸೊ HKಗೆ ಬರೋದ್ರಿಂದ ಅವ್ರಿಗೆ ಪ್ರಮೋಷನ್ಗೆ ಅಥವಾ ಸೀನಿಯಾರಿಟಿಗೆ ಪ್ರಾಬ್ಲಮ್ ಆಗೋದ್ರಿಂದ ಅವ್ರು ಯಾರೂ ಸಹ ನಾನ್ HKಗೆ ಬರೋಲ್ಲ. ಸೊ ಅಂಥ ಅಭ್ಯರ್ಥಿಗಳಿಂದ ಮುಚ್ಚಳಿಕೆನ ಬರೆಸ್ಕೊಂಡು ಆ ಹುದ್ದೆಗಳನ್ನ ಸೆಕೆಂಡ್ ಲಿಸ್ಟ್ನ ಬಿಡುಗಡೆ ಮಾಡಿ ಯಾರೆಲ್ಲ ಅರ್ಹ ಅಭ್ಯರ್ಥಿಗಳಿದ್ದಾರೋ ಅವ್ರನ್ನ ನೇಮಕ ಸಹ ಮಾಡ್ಕೋತಾರೆ. ಸೊ ಯಾರೆಲ್ಲ ಅಭ್ಯರ್ಥಿಗಳು ಈಗ ಆಯ್ಕೆಯಾಗಿದ್ದೀರೋ ಅವ್ರಿಗೆ ಮತ್ತೊಮ್ಮೆ ಅಭಿನಂದನೆಗಳು. ಮುಂದಿನ ದಿನಗಳಲ್ಲಿ ಆರ್ಡರ್ ಕಾಪಿ ಯಾವಾಗ ಕೊಡ್ತಾರೆ, ದಿನಾಂಕ, ಮಾಹಿತಿನ ಎಲ್ಲದ್ರ ಬಗ್ಗೆನೂ ತಿಳಿಸ್ಕೊಡ್ತೀನಿ. ಸೊ ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.